ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಒಂದು ಮಹೋನ್ನತ ಕಾರ್ಯಕ್ರಮ, ಜನಮೆಚ್ಚುಗೆ ಪಡೆದಿರ್ತಕ್ಕಂಥ ಕಾರ್ಯಕ್ರಮ, ಬಹುಚರ್ಚಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಕೇಳಿದರೆ ನೇರ ನುಡಿ ದಿವ್ಯ ಉತ್ತರ. ಈ ನೇರ ನುಡಿ ದಿವ್ಯ ಉತ್ತರ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಜನಸಾಮಾನ್ಯರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಶ್ರೀ ಬಸವ ಟಿವಿಯಿಂದ ಉತ್ತರವನ್ನು ಕೊಡ್ತೇವೆ. ಈ ಉತ್ತರ ಕೊಡ್ತಕ್ಕಂಥವರು ನಮ್ಮ ಶ್ರೀ ಬಸವ ಟಿವಿಯ ನಿರ್ದೇಶಕರಾಗಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ಶರಣ ಇ ಕೃಷ್ಣಪ್ಪನವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ನೇರ ನುಡಿ ದಿವ್ಯ ಉತ್ತರ ಈ ಕಾರ್ಯಕ್ರಮದಲ್ಲಿ ಜನಸಾಮಾನ್ಯರು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ಇವಾಗ ಹಾಕ್ತೇನೆ. ಈಗ ಆ ಒಂದು ಪ್ರಶ್ನೆಗಳಿಗೆ ತಾವು ಉತ್ತರಗಳನ್ನು ಈಗ ಗಮನಿಸಬಹುದು. ಈಗ ತಮ್ಮೆಲ್ಲರ ಪರವಾಗಿ ನಾನು ಈ ಕೃಷ್ಣಪ್ಪನವರನ್ನು ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತೇನೆ.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ ಸರ್. ಸರ್, ಬಸವಾದಿ ಶರಣರು ಅಂದರೆ BASAVANNA ವರು ಒಂದು ವಚನ ಬರೆದಿದ್ದಾರೆ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸ್ಥಾವರ ಅಂತಕ್ಕಂಥದ್ದು ಯಾವತ್ತೂ ನಾಶ ಆಗುತ್ತೆ, ಅದು ಶಾಶ್ವತ ಅಲ್ಲ ಅದು ಅಲ್ವರ.
ಹೌದು ಹೌದು.
ಆದರೆ ಜಂಗಮ ಅಂತಕ್ಕಂಥದ್ದು ಶಾಶ್ವತ. ಇವತ್ತೇನಾಗಿದೆ ಅಂತ ಕೇಳಿದರೆ, ಇದನ್ನೇ ಅರ್ಥೈಸ್ಕೊಳ್ಳೋದಾದರೆ ಎಲ್ಲ ಕಡೆ ದೇವಾಲಯಗಳನ್ನು ಕಟ್ತಕ್ಕಂಥ, ಗುಡಿ ಗುಂಡಾಂತರಗಳನ್ನು ಕಟ್ತಕ್ಕಂಥ, ಒಂದು ಧರ್ಮ ಕೇಂದ್ರಗಳನ್ನು ಕಟ್ತಕ್ಕಂಥ ಈ ಒಂದು ಸಂಸ್ಕೃತಿ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಗ್ತಾ ಇದೆ, ಜನಗಳು ಅದರಲ್ಲಿ ತೊಡಗಿಸ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಜನಗಳಿಗೇನು ಮಾಡಿದ್ದಾರೆ ಅಂದರೆ ಆ ದೇವಾಲಯ ಸಂಸ್ಕೃತಿಯನ್ನು ಜಾಸ್ತಿ ಮಾಡ್ತಿದ್ದಾರೆ.
ಹೌದು.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಈ ಜಗತ್ತಲ್ಲಿ ಭಾರತ ದೇಶ ಒಂದು ಪುಟ್ಟ ದೇಶ.
ಹ್ಞೂ
ನಾವು ಜಗತ್ತಿಗೆ ಹೋಲಿಕೆ ಮಾಡಿಕೊಂಡಾಗ
ಹ್ಞೂ
ಯಾವ ದೇಶದಲ್ಲೂ ಕೂಡ
ಹ್ಞೂ
ವಿಗ್ರಹಾರಾಧನೆ ಇಲ್ಲ. ದೇವರನ್ನ ಕಲ್ಲಿನ ಮುಖಾಂತರ ಪೂಜೆ ಮಾಡೋದು, ಮಣ್ಣಿನ ಮುಖಾಂತರ ಪೂಜೆ ಮಾಡೋದು ಇದು ಎಲ್ಲೂ ಇಲ್ಲ.
ಹ್ಞೂ ಹ್ಞೂ
ಪ್ರಾರ್ಥನೆ ಮಾಡೋದಿದ್ದಾವೆ.
ಹ್ಞೂ
ಈಗ ಚರ್ಚ್ ಕಟ್ತಾರೆ, ಚರ್ಚು ಅದು ಪ್ರಾರ್ಥನಾ ಮಂದಿರ.
ಹ್ಞೂ
ಮಸೀದಿಗಳು ಕಟ್ತಾರೆ, ಅದನ್ನು ಕೂಡ ಒಂದು ಪ್ರಾರ್ಥನಾ ಮಂದಿರಗಳೇ. ಈ ಜಗತ್ತಿನಲ್ಲಿ ಎಲ್ಲರೂ ಕೂಡ ದೇವರನ್ನ ಕಾಣೋದಿಕ್ಕೆ ಆಲಯಗಳನ್ನು ಕಟ್ತಾರೆ, ಆದರೆ ದೇವಸ್ಥಾನಗಳನ್ನು ಕಟ್ಟೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಮ್ಮ ಶರಣರು ಏನು ಮಾಡಿದ್ರು, ದೇವಸ್ಥಾನಗಳು ಕಟ್ಟಲಿಲ್ಲ, ಅವರು ಮಂಟಪಗಳನ್ನು ಕಟ್ಟಿದ್ರು.
ಹ್ಞೂ
ಅಂದ್ರೆ ಆಲಯಗಳು ಅಂತಲೇ ತಿಳ್ಕೊಳ್ಳಿ.
ಕರೆಕ್ಟ್.
ಮಂಟಪಗಳನ್ನು ಕಟ್ಟಿದ್ರು. ಮಂಟಪ ಅಂತಂತಂದ್ರೆ ಅಲ್ಲಿ ನಾಲ್ಕು ಗೋಡೆಯ ಸುತ್ತ ಇರೋದಿಲ್ಲ, ಅದು ಒಂದು ಜಗಲಿ ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಒಂದು ಹಾಲು, ದೊಡ್ಡದೊಂದು ಹಾಲು, ಮೇಲ್ಗಡೆ ಒಂದು ಆಶ್ರಯ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ವಿಶಾಲವಾದಂತಹ ಜನಸಮೂಹ ಕೂತ್ಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಚರ್ಚಾ ಅಥವಾ ಒಂದು ಪ್ರಾರ್ಥನಾ ಪ್ರದೇಶ ಅಂತ ನಾವು ಕರಿಬೋದು ಅಷ್ಟೇನೆ, ಅನುಭವ ಮಂಟಪ.
ನಮ್ಮ ಅನುಭವ ಮಂಟಪದಂತೆ. ಹ್ಞೂ
ಇಲ್ಲಿ ನಾವು ಶರಣರು ಬಹಳ ಚೆನ್ನಾಗಿ ಹೇಳ್ತಾರೆ, ದೇವರಿಗೆ ಗುಡಿ ಕಟ್ಟಲಿಕ್ಕೆ ಸಾಧ್ಯನಾ ಅನ್ನೋದು ಒಂದು ಪ್ರಶ್ನೆ, ಶರಣರದು ಒಂದು ಪ್ರಶ್ನೆ.
ಹ್ಞೂ
ದೇವರು ಈ ಜಗತ್ತನ್ನೇ ಸೃಷ್ಟಿಸಿದ, ಈ ಜಗತ್ತನ್ನ ಸೃಷ್ಟಿಸಿದ ಆ ಸೃಷ್ಟಿಕರ್ತನಿಗೆ ನೀನೊಂದು ಜಾಗದಲ್ಲಿ ಅವನ್ನ ಕುಂಡ್ರಿಸ್ತೀಯ, ಹತ್ತಡಿಗೆ ಹತ್ತಡಿ ಜಾಗದಲ್ಲಿ ಅದರ ಒಳಗಡೆ ಸೇರಿಸಿ ನೀನ್ ಬಾಗ್ಲಾಕ್ತೀಯ, ನಿನಗೆ ಬೇಕಾದಾಗ ತೆಗೆದು ದರ್ಶನ ಮಾಡ್ತೀಯ, ನಿನಗೆ ಬೇಡದಿದ್ದಾಗ ಮುಚ್ಚಿಡ್ತೀಯ, ಅಥವಾ ಭಕ್ತರನ್ನ ಸಾಲಾಗಿ ನಿಲ್ಲಿಸ್ಬಿಟ್ಟು ದರ್ಶನ ಕೊಡಿಸ್ತೀಯ ಅಂತ ಅಂದ್ರೆ ಇದು ಎಷ್ಟು ಮಾತ್ರ ಸರಿ? ಅವನು ವಿಶ್ವದ ಸೃಷ್ಟಿಯ ಸಮಷ್ಟಿಯ ಒಡೆಯನಾಗಿರ್ತಕ್ಕಂಥ ಆ ಪರಮಾತ್ಮ, ಅವನಿಗೆ ನೀವು ಹೆಂಗ್ ಗುಡಿ ಕಟ್ಲಿಕ್ಕೆ ಸಾಧ್ಯ? ಗುಡಿ ಕಟ್ಲಿಕ್ಕೆ ಅವನಿಗೆ ಆಕಾರನೇ ಇಲ್ವಲ್ಲ, ಅವನು ಹೆಂಗ್ ಹಿಡಿತೀರಿ? ಅವನು ಹೆಂಗ್ ಹಿಡಿತೀರಾ ನೀವು? ಆಕಾರ ಇಲ್ಲದೆ ಇರತಕ್ಕಂಥ ದೇವರಿಗೆ ನೀವು ಗುಡಿ ಕಟ್ಟಿ ಆಕಾರ ಕೊಡ್ತೀರಾ ಅಂದ್ರೆ ಹೆಂಗ್ ಸಾಧ್ಯ ಅನ್ನುವಂಥ ಪ್ರಶ್ನೆಗಳು ಶರಣರದ್ದಾಗಿತ್ತು. ನಾವು ಅವರು ಯಾವ ಸಂದರ್ಭದಲ್ಲಿ ವಚನ ಹೇಳ್ತಾರೆ ಅಲ್ವರ, ಅದು ಬಹಳ ಮುಖ್ಯ. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರಲ್ಲ, ನಾನೇನು ಮಾಡಲಯ್ಯ ನನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸ ಅನ್ನುವಂತಹ ಆ ಸಂದರ್ಭ ಇದೆಯಲ್ಲ, ಸಂದರ್ಭ ನಾವು ತಗೊಳ್ಳೋಣ. ಆ ಸಂದರ್ಭ ಬಹಳ ಮುಖ್ಯ. ಅನುಭವ ಮಂಟಪದಲ್ಲಿ BASAVANNA ನವರ ಹತ್ರ ಬಂದು ಒಂದಷ್ಟು ಜನ ಕೇಳ್ತಾರೆ ಅಂತ ಇಟ್ಕೊಳ್ಳಿ. ಏನಂತ ಕೇಳ್ತಾರೆ? ಏನು BASAVANNA, ಎಲ್ಲಾರು ಎಲ್ಲ ಕಡೆ ದೇವಸ್ಥಾನಗಳು ಕಟ್ತಾರೆ, ದೊಡ್ಡ ದೊಡ್ಡ ದೇವಸ್ಥಾನಗಳು ಕಟ್ತಾರೆ, ದೇವಸ್ಥಾನಗಳನ್ನ ಕಟ್ಟಿ ಅಲ್ಲಿ ಅವರು ಪೂಜೆಗಳನ್ನ ಮಾಡ್ತಾರೆ, ನಾವು ಏನು ಮಾಡ್ಬೋದು ದೇವರಿಗೆ ಅಂತ ಕೇಳಿದಾಗ BASAVANNA ಆ ಸಂದರ್ಭಿಗೆ ಕೇಳಿರ್ಬೋದು, ನೋಡಿ ಈ ಜಗತ್ತೇ ಒಂದು ದಿನ ಇರೋದಿಲ್ಲ, ದೇವಸ್ಥಾನ ಎಲ್ಲಿರ್ತವೆ ಅಂತ ಹೇಳಿರ್ಬೋದು. ಸ್ಥಾವರ ಅಂತಂದ್ರೆ ನಾವು ಕಟ್ಟಿರುವಂತಹ ಕಟ್ಟಡಗಳಲ್ಲ, ಆ ಕಟ್ಟಡಕ್ಕೆ ಸ್ಥಾವರ ಅಂತ ಹೇಳೋದಿಲ್ಲ. ಸ್ಥಾವರ ಅಂತಂದ್ರೆ ಭೌತಿಕ ಜಗತ್ತಿನ ಭೌತಿಕ ವಸ್ತುಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಜಗತ್ತದು. ಅದು ಕಲ್ಲು, ಮಣ್ಣು, ಬೆಟ್ಟ, ಗುಡ್ಡ, ಹೀಗೆ ಜೀವ ಜಂತುಗಳು, ಜಲ, ಮರ ಗಿಡಗಳು, ಬೆಟ್ಟ ಗುಡ್ಡಗಳು, ಇದನ್ನೆಲ್ಲ ಸೇರಿಸ್ಕೊಂಡಾಗ ಅದು ಒಂದು ನಿರ್ಮಾಣ, ಅದೊಂದು ಭೌತಿಕ ನಿರ್ಮಾಣ, ಅದು ಪ್ರಕೃತಿ ಒಂದು ನಿರ್ಮಾಣ. ಆ ಪ್ರಕೃತಿಯ ನಿರ್ಮಾಣವನ್ನ ನಾವು ಇಲ್ಲಿ ಬಹಳ ಸೂಕ್ಷ್ಮವಾಗಿ ನಮ್ಮ ಶರಣರು ಹೇಳ್ತಾರೆ, ಅದಕ್ಕೆ ಸ್ಥಾವರ ಅಂತ ಹೇಳ್ತಾರೆ. ಆದ್ರೆ ನಾವು ಸ್ಥಾವರ ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂತಂದ್ರೆ, ಗೋಡೆಗಳನ್ನ ಕಟ್ಟಿ ಮೇಲ್ಗಡೆ ಒಂದು ನಾವು ಮೋಲ್ಡ್ ಹಾಕ್ತಿವಲ್ಲ ಅಥವಾ ಕಲ್ಲುಗಳನ್ನ ಕುಂಡ್ರಿಸ್ತೀವಲ್ಲ, ಅದು ಸ್ಥಾವರ ಅಂತ ತಿಳ್ಕೊಂಡಿದೀವಿ. ಅದು ತಪ್ಪು.
ಹೌದು ಹೌದು, ನಿಜ.
ಸ್ಥಾವರ ಅಂತಂದ್ರೆ ಜಗತ್ತು.
ಈ ಜಗತ್ತು ಹೇಳ್ತಾರೆ ಬಸವಣ್ಣವರು, ನೀನ್ ಕಲ್ ಮೇಲೆ ಕಲ್ಲು ಇಟ್ಟು ಅದ್ ಕಲ್ಲಲ್ಲೇ ದೇವ್ರು ಮಾಡಿ. ಶರಣರು ಹೇಳ್ತಾರಲ್ಲ, ನಮ್ಮ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರಿಗೆ ಹೇಳ್ತಾರೆ, ಏ ದಡ್ಡ ಎಡ್ಡ ಏನ್ ಮಾಡ್ತಾ ಇದೀಯಾ, ನೀನ್ ನಿಂತಿರೋದು ಕಲ್ಲು, ನೀನ್ ಕಟ್ತಾ ಇರೋದು ಕಲ್ಲು, ನೀನ್ ದೇವ್ರು ಅಂತ ಹೇಳ್ತಾ ಇರೋದು ಕಲ್ಲು, ಕಲ್ಲು ಕಲ್ಲು ಮನೆಯ ಮಾಡಿ ಕಲ್ಲನ್ನೇ ದೇವ್ರು ಅಂತ ಅಂತ ಹೇಳ್ತಾ ಇದೆಯಪ್ಪ, ನೀನ್ ಕಲ್ಲು ಹೃದಯ ಏನಪ್ಪ ನೀನು?
ಅಲ್ಲಮ ಪ್ರಭುಗಳು, ಹೌದು. ಹೌದು. ತಪ್ಪದ ನಾಯಕ ನರಕ ಅಂತಾರೆ.
ನೀನು ಕಟ್ತಾ ಇರ್ತಕ್ಕಂಥದ್ದು ಕಲ್ಲು, ನೀನ್ ನಿಂತಿರೋದು ಕಲ್ಲು, ನೀನ್ ಪೂಜೆ ಮಾಡೋದು ಕಲ್ಲು, ನೀನ್ ಅನ್ಕೊಂಡಿರೋದು ಕಲ್ಲು. ದೇವ್ರು ಕಲ್ಲು ಮಾಡ್ತಾ ಇದೆಯಲ್ಲೋ ದಡ್ಡ. ದೇವ್ರನ್ನ ಸ್ವರೂಪವನ್ನ ತಿಳಿಸ್ತಾನೆ, ಬಾ ಹೋಗೋಣ BASAVANNA ಹತ್ರ, ಕಲ್ಯಾಣಕ್ಕೆ ಹೋಗೋಣ ಬಾ, ದೇವ್ರು ಯಾರು ಅಂತ ತಿಳಿಸ್ತಾನೆ. ನೀನ್ ಈ ಕಲ್ಲು ಏನ್ ಇಟ್ಕೊಂಡಿದ್ಯಲ್ಲಪ್ಪ, ಈ ಕಲ್ಲು ದೇವ್ರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕಲ್ಲು ಆ ದೇವ್ರು ಮಾಡಿರ್ತಕ್ಕಂಥ ಒಂದು ಕಲ್ಲಪ್ಪ, ಅದೊಂದು ವಸ್ತು, ಅದೊಂದು ಸೃಷ್ಟಿಯ ವಸ್ತು. ಸೃಷ್ಟಿಯ ವಸ್ತುನ್ನೇ ಹಿಡ್ಕೊಂಬಿಟ್ಟು ಅದೇ ದೇವ್ರು ಅಂತ ಇದೆಯಾ ದಡ್ಡ. ನಿನ್ನ ಸೃಷ್ಟಿಕರ್ತನ್ ತಿಳಿಸ್ತೀನಿ ಬಾ, ಇದನ್ನ ಯಾರು ತಯಾರು ಮಾಡ್ದ, ಈ ಕಲ್ಲನ್ನು ಯಾರಿಟ್ಟ, ಈ ಕಲ್ಲನ್ನ ಯಾರು ತಯಾರು ಮಾಡ್ದ, ಅವನನ್ನ ತೋರಿಸ್ತೀವಿ ಬಾ. ಯಾಕೆ ನೀನ್ ಈ ಕಲ್ಲನ್ನೇ ದೇವ್ರು ಅಂತ ಹಿಡ್ಕೊಂಡು ಕುತ್ಕೊಂಡಿದ್ಯಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರಲ್ಲ, ಹಂಗೆ ಈ ಜಗತ್ತೇ ಒಂದು ಸ್ಥಾವರ, ಅಂದ್ರೆ ಒಂದು ಭೌತಿಕ ಸ್ವರೂಪದ ನಿರ್ಮಾಣ, ದೈವ ನಿರ್ಮಿತ, ದೈವ ನಿರ್ಮಿತವಾಗಿರ್ತಕ್ಕಂಥ ಈ ಪ್ರಕೃತಿ, ಇದು ಪ್ರಕೃತಿ, ಇದು ಭೌತಿಕ, ನಮಗೆ ಕಣ್ಣಿಗೆ ಕಾಣುವಂತಹ ಒಂದು ಗೋಚರಿಸುವ ವಸ್ತುಗಳು. ಈ ಕಣ್ಣಿಗೆ ಕಾಣುವ ಈ ಗೋಚರಿಸುವ ವಸ್ತುಗಳು ಇವೆಲ್ಲವೂ ಕೂಡ ಸ್ಥಾವರ. ದೇವರು ಇವತ್ತು ನಿರ್ಮಾಣ ಮಾಡಿದ್ದಾನೆ, ಅವನಿಗೆ ಬೇಡ ಅಂತಂದಾಗ ಇದನ್ನೆಲ್ಲವನ್ನು ಕೂಡ ನಾಶ ಮಾಡಿ ಮರು ನಿರ್ಮಾಣ ಮಾಡ್ತಾನೆ, ಮರು ನಿರ್ಮಾಣ ಮಾಡ್ತಾನೆ.
ನಿಜ ಮಾಡಬಹುದು. ಹೌದು.
ಈಗ ಎಷ್ಟು ಸಲ ಈ ಸೃಷ್ಟಿ ರಿನೋವೇಷನ್ ಆಗಿದೆಯೋ ಯಾರಿಗ್ ಗೊತ್ತು?
ಹೌದು.
ಎಷ್ಟು ಜನ ಸತ್ತು, ಎಷ್ಟು ಜನ ಹುಟ್ಟಿ, ಎಷ್ಟು ಜನ ಪ್ರಳಯಕ್ಕೆ ಒಳಗಾಗಿ ಈ ಜಗತ್ತು ಎಷ್ಟು ಸಲ ಪ್ರಳಯ ಆಗಿದೆಯೋ ಅಲ್ವಾ, ಎಷ್ಟು ಸಲ ನಿರ್ಮಾಣ ಆಗಿದೆಯೋ ನಮಗೆ ಗೊತ್ತಿಲ್ಲ.
ಹೌದು. ಹೌದು.
ಹಾಗೆ ನಮ್ಮ ಧರ್ಮಶಾಸ್ತ್ರಗಳು ಹೇಳ್ತವೆ, ಪ್ರಳಯ ಅನ್ನೋದು ಉಂಟು. ಯಾವುದೇ ಒಂದು ಭೂಮಿ ಸೃಷ್ಟಿಸಿದ ಮೇಲೆ ಅದು ಮಲಿನ ಆಗುತ್ತೆ. ಮಲಿನ ಆದ ಮೇಲೆ ಅದನ್ನ ಸಂಪೂರ್ಣ ನಾಶ ಮಾಡಿ ದೇವರು ಮರುಸೃಷ್ಟಿ ಮಾಡ್ತಾನೆ. ನಾಶಕ್ಕೆ ಪ್ರಳಯ ಅಂತಾರೆ, ಸೃಷ್ಟಿ ಮರುಸೃಷ್ಟಿಗೆ ಸೃಷ್ಟಿ ಅಂತಾರೆ.
ಕರೆಕ್ಟ್.
ಇವೆರಡೂ ಕೂಡ ಸೃಷ್ಟಿಕರ್ತನ ಕೈಲಿರ್ತಕ್ಕಂಥದ್ದು. ಯಾವತ್ತಿದ್ರೂ ಕೂಡ ಈ ಸ್ಥಾವರ ಒಂದಿನ ನಾಶ ಆಗುತ್ತೆ, ಈ ಕಲ್ಲು ಮಣ್ಣು ಎಲ್ಲ ನಾಶ ಆಗುತ್ತೆ. ಇದಕ್ಕೆ ಯಾಕೆ ನೀವು ಗುಡಿ ಕಟ್ತೀವಿ ಅಂತ ಅಂತೀರಾ? ಅದ್ರ ಬದಲು ನೀವು ಈ ದೇಹನೇ ದೇಗುಲ ಮಾಡ್ಕೊಳ್ಳಿ, ಈ ಸ್ಥಿರವೇ ವನ್ನ ಕಳಸ ಮಾಡ್ಕೊಳ್ಳಿ, ನಿನ್ನ ಕಾಗಳೇ ಕಂಬ ಮಾಡ್ಕೊಳ್ಳಿ, ಆ ದೇವರಿಗೆ ನಿಮ್ಮಲ್ಲೇ ಸ್ಥಾನ ಕೊಡ್ರಿ.
ನಿಜ. ಹೌದು. ಕರೆಕ್ಟ್.
ನಿಮ್ಮಲ್ಲೇ ಸ್ಥಾನ ಕೊಟ್ಟು ಆ ಭಗವಂತನಲ್ಲಿ ನೀವು ಲೀನ ಆಗ್ರಿ ಬದುಕಿದ್ದಂಗ್ಲೇನೆ.
<laughs>
ಆತ್ಮ ಮತ್ತೆ ಪರಮಾತ್ಮನನ್ನ ಒಂದು ಮಾಡಿ.
ಈ ಹಂಗ ಮತ್ತು ಈ ಜಗತ್ತು ಅಂತಕ್ಕಂಥ ಈ ಲಿಂಗದ ಜೊತೆನಲ್ಲಿ ಸೇರಿಸಿ ಲಿಂಗಾಂಗ ಸಾಮರಸ್ಯ ಮಾಡ್ರಿ.
ಹೌದು, ಸಂಯೋಗ.
ಇದು ಹಂಗ, ಈ ಜಗತ್ತು ಒಂದು ಲಿಂಗ, ಈ ಲಿಂಗಾಂಗ ಸಾಮರಸ್ಯ.
ಲಿಂಗ.
ಈ ದೇಹವನ್ನ ಈ ಜಗತ್ತಿನಲ್ಲಿ ಈ ಬ್ರಹ್ಮಾಂಡದಲ್ಲಿ ಬೆರೆಸಿದ ತಕ್ಷಣ ಇದು ಮಾಯ ಆಯಿತು ಅಂತ ತಿಳ್ಕೊಳ್ಳಿ.
ಹೌದು.
ಈ ಶರೀರ ಬಹು ಜೀವಕೋಶಗಳಿಂದ ಮಾಡಿರ್ತಕ್ಕಂಥದ್ದು. ಈ ಜೀವಕೋಶಗಳಿಂದ ಮಾಡಿರ್ತಕ್ಕಂಥ ಈ ಶರೀರವನ್ನ ಈ ಬ್ರಹ್ಮಾಂಡದಲ್ಲಿ ಬೆರೆಸ್ಬಿಟ್ರೆ ಉಳ್ಕೊಂಡಿರೋದು ಯಾವ್ದಪ್ಪ ಅಂದ್ರೆ ಆತ್ಮ.
ಹೌದು.
ಆತ್ಮ ಒಂದೇ ಉಳ್ಕೊಂತು. ಆತ್ಮ ಒಂದೇ ಉಳ್ಕೊಂಡ ತಕ್ಷಣ ನಾನು ಮತ್ತೆ ಮೇಲೆ ನೋಡಿದ್ರೆ ಪರಮಾತ್ಮ ಇಬ್ರೇ, ಶಿವ ಮತ್ತೆ ನಾವಿಬ್ರೇ ಇರೋದು.
ಹೌದು.
ಇದು ಪಂಚಭೂತಗಳಿಂದ ಆದಂತಹ ಈ ಶರೀರ ಮತ್ತೆ ಪಂಚಭೂತಗಳಲ್ಲಿ ವಿಲೀನ ಆಗಿದೆ.
ಹೌದು.
ನಾವು ಸತ್ತಂತೆ ಅಂತ ತಿಳ್ಕೊಳ್ಳಿ, ಸತ್ತಂತೆ. ಅದಕ್ಕೆ ನಮ್ಮ ಚನ್ನಬಸವಣ್ಣವ್ರು ಹೇಳ್ತಾರೆ, ನಾನು ದಿನ 3 ಸಲ ಸಾಯ್ತೀನಿ ಅಂತ. ಸಾಯ್ತೀನಿ ಅಂತಂದ್ರೆ ಏನು ಅಂತಂದ್ರೆ ಲಿಂಗಾಂಗ ಸಾಮರಸ್ಯ.
ಹೌದು.
ಲಿಂಗಾಂಗ ಸಾಮರಸ್ಯ ಅಂದ್ರೆ ಈ ದೇಹವನ್ನ ಈ ಭೌತಿಕ ಜಗತ್ತಿನಲ್ಲಿ ಬೆರೆಸ್ಬಿಟ್ಟಾಗ ನಾನು ಕಳೆದೋಗ್ತೀನಿ.
ಹೌದು.
ನಾನಿಲ್ಲ, ನಾನಿಲ್ಲ ಅಲ್ಲಿ.
ನಾನಿಲ್ಲ, ಅಂದ್ರೆ ನೀನೇ ಅಲ್ಲ.
ನಾನು ಈ ದೇಹ ಅಲ್ಲ, ಈ ದೇಹ ಈ ಭೌತಿಕ ಜಗತ್ತಿನಿಂದ ಬಂದಿತ್ತು, ಮತ್ತೆ ಈ ಭೌತಿಕ ಜಗತ್ತಿನಲ್ಲಿ ವಿಲೀನ ಆಯ್ತು ಅಂತ ತಿಳ್ಕೊಳ್ಳಿ. ನಾವು ಬದುಕಿದ್ದಾಗಲೇ ವಿಲೀನ ಮಾಡ್ಬೇಕು ಇದನ್ನ, ಸತ್ತಾಗಲ್ಲ.
ನಿಜ.
ಸತ್ತಾಗ ಯಾವ್ದೋ ಪಂಚಭೂತಗಳ ವಿಲೀನ ಮಾಡಿದ್ರು ಅಂತಲ್ಲ.
ಹೌದು.
ಬದುಕಿದ್ದಾಗ್ಲೇನೆ ಈ ಶರೀರವನ್ನ ಈ ಜಗತ್ತಿನಲ್ಲಿ ಬ್ರಹ್ಮಾಂಡದಲ್ಲಿ ಬೆರೆಸಿ ನಾವು ಉಳ್ಕೊಂಡಿದ್ದೇನು ಅಂತಂದ್ರೆ ಆತ್ಮ. ಆತ್ಮನೇ ನಾನು ಅಂತ ತಿಳ್ಕೊಂಡು ನಾನು ಮತ್ತೆ ಆ ಪರಮಾತ್ಮ ಕಾಣುವಂಥದ್ದು ಇದೆಯಲ್ಲ, ಇದು ನಿಜವಾದಂತ ವ್ಯವಸ್ಥೆ. ಇನ್ನ ಸ್ಥಾವರ ಅಂತಂದ್ರೆ ಈ ಜಗತ್ತಾಯ್ತು. ಜಂಗಮ ಅಂದ್ರೆ ಏನು ಅಂತಂದ್ರೆ ಈ ಜಗತ್ತಿನಲ್ಲಿ ತುಂಬಿರ್ತಕ್ಕಂಥ ಶಿವಶಕ್ತಿ. ಆ ಶಿವಶಕ್ತಿನೇ ಜಂಗಮ ಅಂತ ನಾವು ಕರಿತೀವಿ. ಆ ಜಂಗಮ ಅನ್ನುವಂತಹ ಪದ ಬೇರೆ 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 ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಳಕೆಗೆ ಬರುತ್ತೆ.
ಹೌದು.
ಕೆಲವು ಸಲ ಜಂಗಮ ಅಂತಂದಾಗ ನಾವು ಒಬ್ಬ ಮಾನವ ಸ್ವರೂಪಿನೂ ತೋರಿಸ್ಬಿಡ್ತೀವಿ. ಇನ್ನೊಂದು ಕಡೆ ಜಂಗಮ ಅಂತಂದಾಗ ಸಮಾಜನೂ ಕೂಡ ಒಂದು ಸಲ ನಾವು ಜಂಗಮ ಅಂತ ಹೇಳ್ಬಿಟ್ಟು ನಾವು ತಗೊಳ್ತೀವಿ. ಇನ್ನೊಂದು ಕಡೆ ಬಂದಾಗ ಜಂಗಮ ಅಂತಂದಾಗ ಆ ಶಿವಶಕ್ತಿ, ಈ ಜಗತ್ತಲ್ಲಿ ಈ ಬ್ರಹ್ಮಾಂಡವನ್ನೇ ತುಂಬಿಕೊಂಡಿರ್ತಕ್ಕಂಥ ಆ ಶಿವಶಕ್ತಿ ಇದೆಯಲ್ಲ, ಆ ಶಿವಶಕ್ತಿಯ ಸೇವನೆಯಿಂದ ಜೀವ ಜಗತ್ತು ಉಳ್ಕೊಂಡಿದೆ.
ಹೌದು.
ಇವತ್ತು ನಾವೇನು ಉಸಿರಾಡ್ತಾ ಇದೀವಲ್ಲ, ಉಸಿರಾಡೋದ್ರ ಮುಖಾಂತರ ಈ ಬ್ರಹ್ಮಾಂಡದಲ್ಲಿ ತುಂಬಿರ್ತಕ್ಕಂಥ ಶಿವಶಕ್ತಿಯನ್ನ ಸೇವನೆ ಮಾಡಿ ಆ ಶಿವಶಕ್ತಿಯ ಸಂಪರ್ಕದೊಂದಿಗೆ ನಾವು ಬದುಕಿದ್ದೀವಿ.
ಹೌದು.
ಆ ಸಂಪರ್ಕ ಕಡಿದ ತಕ್ಷಣ ನಾವಿಲ್ಲ, ಅಲ್ವರ?
ಇರಲ್ಲ
ಇದು ಜಂಗಮ ಶಕ್ತಿ. ಈ ಜಂಗಮ ಶಕ್ತಿ ಜೊತೆಗೆ ನಾವು ಈ ಜಂಗಮ ಶಕ್ತಿ ಆವರಿಸ್ಕೊಂಡಿರ್ತಕ್ಕಂಥ ಈ ಭೌತಿಕ ಜಗತ್ತು, ಈ ಭೌತಿಕ ಜಗತ್ತೇ ಸ್ಥಾವರ.
ಹೌದು.
ಈ ಭೌತಿಕ ಜಗತ್ತು ಒಂದು ದಿನ ದೇವರು ಬೇಡ ಅಂತಂದಾಗ ಪ್ರಳಯ ಮಾಡಿ ಇದನ್ನ ನಾಶನ ಮಾಡಿ ಮತ್ತೆ ಮರು ಸೃಷ್ಟಿ ಮಾಡ್ತಾನೆ. ಹಾಗೆ ನೀವು ದೇವಸ್ಥಾನಗಳನ್ನ ಮಾಡಿ ಕಲ್ಲು ಮೇಲೆ ಕಲ್ಲು ಕಟ್ಟಿ, ಅಲ್ಲಪ್ಪ ಒಂದು ದಿನ ಈ ಜಗತ್ತೇ ಇರಲ್ಲ ಅನ್ನೋದಾದ್ರೆ ನಿನ್ ದೇವಸ್ಥಾನ ಎಲ್ಲಿರ್ತದೆ?
ಈ ಜಗತ್ತಿಗೆ ಗ್ಯಾರಂಟಿ ಇಲ್ಲ, ಈ ಜಗತ್ತಿಗೆ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ.
ನಿಜ ನಿಜ.
ಇನ್ನು ನೀನ್ ಕಟ್ಟುವಂತ ದೇವಸ್ಥಾನಕ್ಕೆ ಗ್ಯಾರಂಟಿ ವಾರಂಟಿ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ನೀನ್ ದೇವ್ರಿಗೆ ಜಾಗ ಕೊಡು, ಎಲ್ಲಿ ಕೊಡು? ನಿನ್ನಲ್ಲೇ ಕೊಡು. ಇದನ್ನೇ ದೇವಸ್ಥಾನ ಅಂತ ತಿಳ್ಕೊಂಡ್ಬಿಡು, ಇಲ್ಲೇ ಕೊಟ್ಬಿಡು ನಿನ್ಗೆ. ಆ ಪರಮಾತ್ಮ ನಿರಾಕಾರ ಶಿವನಿಗೆ ನಿನ್ನ ಶರೀರದಲ್ಲೇ ಜಾಗ ಕೊಡು, ಅಷ್ಟೇ ಸಾಕು. ನಿನ್ನ ತಲೆ ಏನ್ ಸಾಮಾನ್ಯನಾ? ನಿನ್ನ ತಲೆ ಇಡೀ ಬ್ರಹ್ಮಾಂಡನೇ ತುಂಬಿದ್ದಾನೆ ಇದ್ರೊಳಗಡೆ.
ನಿಜ ನಿಜ.
ಅಲ್ವರ? ನಮ್ಮ ತಲೆ ಒಳಗಡೆ ಈ ಬ್ರಹ್ಮಾಂಡದ ಎಲ್ಲಾ ತತ್ವಗಳನ್ನ, ಎಲ್ಲಾ ಸೀಕ್ರೆಟ್ಗಳನ್ನ ನಮ್ಮ ತಲೆಯಲ್ಲಿ ತುಂಬಿದ್ದಾನೆ. ಆದ್ರೆ ನಾವು ನೋಡ್ಕೊಂತ ಇಲ್ಲ. ಈ ಶರೀರ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಅದ್ಭುತವಾದಂಥ ಸೃಷ್ಟಿ ಇದು. ಇದನ್ನ ನಾವು ತಿಳ್ಕೊಂಡೇ ಇಲ್ಲ. ಇಂಥ ಒಂದು ಅದ್ಭುತವಾದಂತಹ ಶಿವಸೃಷ್ಟಿಯ ಈ ದೇಹದಲ್ಲೇನೆ ಅವನ್ನ ಕಂಡ್ರಾಯ್ತು, ನಾವು ಅವನಿಗೆ ಜಾಗ ಕೊಟ್ರಾಯ್ತು. ಅದಕ್ಕೋಸ್ಕರ ಯಾಕೆ ನೀನು ಹೊಸದಾಗಿ ಯಾರೋ ಮಾಡ್ತಾರೆ ಅಂತ ನೀನ್ ದೇವಸ್ಥಾನ ಕಟ್ಟಕ್ ಹೋಗ್ತೀಯ? ಈ ಜಗತ್ತಿಗೆ ಒಂದು ಗ್ಯಾರಂಟಿ ವಾರಂಟಿ ಇಲ್ಲ ಅಂದ್ರೆ ನೀನ್ ಕಟ್ಟೋ ದೇವಸ್ಥಾನಕ್ಕೆ ಎಲ್ಲಿಂದ ಸಾಧ್ಯ? ಅಷ್ಟಕ್ಕೂ ದೇವಸ್ಥಾನ ಕಟ್ಲಿಕ್ಕೆ ದೇವನಿಗೆ ರೂಪನೇ ಇಲ್ಲ. ರೂಪ ಇಲ್ಲದ ದೇವನಿಗೆ ರೂಪ ಕೊಟ್ಟು ನೀನ್ ದೇವಸ್ಥಾನ ಕಟ್ತೀನಿ ಅಂತಂದ್ರೆ ನೀನೊಬ್ಬ ದಡ್ಡ, ನೀನೊಬ್ಬ ಎಡ್ಡ. ನಮ್ಮ ಇವ್ರು ಹೇಳ್ದಂಗೆ ದಡ್ಡ ಹೆಡ್ಡ ಅಂತ ಕರೀತಾರೆ ಸೊನ್ನಲಿಗೆ ಸಿದ್ದರಾಮೇಶ್ವರರನ್ನ ಅಲ್ಲಮ ಪ್ರಭುಗಳು. ಹಾಗೆ ಈ ಒಂದು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂದ್ರೆ ಈ ತುಂಬಿಕೊಂಡಿರ್ತಕ್ಕಂಥ ಈ ಶಿವಶಕ್ತಿಗೆ ಅಳಿವಿಲ್ಲ, ಅದು ಶಾಶ್ವತ, ಅದು ಸತ್ಯನಿತ್ಯ ನಿರಂತರ. ಅದು ಈ ಜಂಗಮ ಅಂತಕ್ಕಂಥ ಈ ಶಕ್ತಿ ಇದೆಯಲ್ಲ, ಇದು ಶಾಶ್ವತವಾದ್ದು. ಇದನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ. ಶಿವ ಸತ್ಯ, ಶಿವಶಕ್ತಿ ಸತ್ಯ, ಇನ್ನೆಲ್ಲವೂ ಮಿಥ್ಯ, ಎಲ್ಲವೂ ನಾಶ ಆಗುವಂಥದ್ದೇ.
ಕರೆಕ್ಟ್,
ಶಿವ ಮತ್ತೆ ಶಿವಶಕ್ತಿ ಏನಿದೆಯಲ್ಲ ಅವೆರಡೇ ಸತ್ಯ, ಇನ್ನೆಲ್ಲವೂ ಕೂಡ ಮಿಥ್ಯ, ಇವೆಲ್ಲವೂ ಕೂಡ ನಾಶಕ್ಕೆ ಒಳಗಾಗುವಂಥದ್ದು. ಅದರಿಂದ BASAVANNA ನವರು ಸ್ಥಾವರಕ್ಕೆ ಅಳಿವುಂಟು ಅಂದ್ರೆ ಒಂದಿನ ನಾಶ ಆಗುತ್ತೆ. ನೀನ್ ನೋಡುವಂತಹ ಈ ಭೌತಿಕ ಜಗತ್ತು ಒಂದಿನ ನಾಶ ಆಗುತ್ತೆ. ಆದರೆ ಈ ಭೌತಿಕ ಜಗತ್ತನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಶಿವಶಕ್ತಿಯ ಜಂಗಮ ಶಕ್ತಿ ಇದೆಯಲ್ಲ, ಅದಕ್ಕೆ ಅಳಿವಿಲ್ಲ, ಅದು ಸತ್ಯ.
ಕರೆಕ್ಟ್,
ನೀನು ಅದಕ್ಕೆ ನೀನ್ ಜಾಗ ಕೊಡು ಒಳಗಡೆ, ಅದಕ್ಕೆ ನೀನ್ ಜಾಗ ಕೊಟ್ರೆ ಸಾಕು ಅನ್ನುವಂತಹ ಉದಾಹರಣೆ ಕೊಡೋದ್ರ ಮುಖಾಂತರ ಆ ಗುಡಿ ಸಂಸ್ಕೃತಿ ಅಂತ ಅನ್ನುವಂಥದ್ದು ಏನು ಆ ಶರಣರ ಮೈಂಡಲ್ಲಿ ಇತ್ತಲ್ಲ, ಅದನ್ನು ಸಂಪೂರ್ಣವಾಗಿ BASAVANNA ತೆಗಿತಾರೆ. ಅನುಭವ ಮಂಟಪದಲ್ಲಿ ಸುಮ್ಮನೆ ಎಲ್ಲ ಅನುಭವ ಬರಲಿಲ್ಲ. ಮೊದಲು ಅರಿವು, ನಂತರ ಆಚಾರ, ನಂತರ ಅನುಭವ.
ಕರೆಕ್ಟ್.
ಮನುಷ್ಯನಿಗೆ ಮೊದಲು ಅರಿವು ಕೊಡಬೇಕು, ಅರಿವು ಬಂದ ಮೇಲೆ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು.
ಜ್ಞಾನ. ಆಚಾರ
ಅಳವಡಿಸಿಕೊಂಡ ಮೇಲೆ ಅವನದರ ಪರಿಣಾಮವನ್ನು ಅವನ ನಡವಳಿಕೆಯಲ್ಲಿ ತೋರಿಸ್ಬೇಕು, ಅದು ಅನುಭವ.
ಅದು ಅನುಭವ, ಕರೆಕ್ಟ್.
ಅಲ್ಲಿಗೆ ಬಂದಾಗ ಅವನೊಬ್ಬ ಪರಿಪೂರ್ಣ ಆಗ್ತಾನೆ ಅಷ್ಟೇನೆ. ಆ ನಮ್ಮ ಈ ಒಂದು ನುಡಿಗಳೇನಿದೆಯಲ್ಲ, ಅವರು ಹಂತಹಂತವಾಗಿ BASAVANNAನವರು ಶರಣರನ್ನ ಅನುಭಾವಿಗಳನ್ನ ಮಾಡಕೊಡ್ತಾರೆ.
ಕರೆಕ್ಟ್.
ಅವರಿಗೆ ಉದಾಹರಣೆಗಳು ಕೊಡೋದ್ರ ಮುಖಾಂತರ ಅವರನ್ನ ಪ್ರಾಕ್ಟಿಕಲ್ ಆಗಿ ಅವ್ರು ನಡಿಬೇಕು, ಬರೀ ತಿಳ್ಕೊಳ್ಳೋದಲ್ಲ. ತಿಳ್ಕೊಂಡವ್ರು ತಪ್ಪು ಮಾಡ್ತಾರೆ, ಬೇಕಾದಷ್ಟು ಭೌತಿಕವಾಗಿ ತಿಳ್ಕೊತಾರೆ, ಆದ್ರೆ ನಡವಳಿಕೆಯಲ್ಲಿ ತಪ್ಪು ಮಾಡ್ತಾರೆ.
ನಡೆ
ನಡೆ ಇರೋದಿಲ್ಲ. ನಡೆ ನುಡಿ ಸಿದ್ಧಾಂತ ಬೇರೆ ಬೇರೆ ಇರ್ತದೆ. ಅದಕ್ಕೆ ಶರಣರು ನಾವು ಯಾರು ನಾವು ಶರಣರು ಅಂತೀವಿ ಅಂತಂದ್ರೆ ನಡೆ ನುಡಿ ಸಿದ್ಧಾಂತದಲ್ಲಿ ಒಂದಾದವರನ್ನ ಮಾತ್ರ ಶರಣರು ಅಂತೀವಿ.
ನಿಜ.
ನಡೆ ಒಂದು ಪರಿ ನುಡಿ ಒಂದು ಪರಿ ಆದರೆ ಹಿಡಿದಿದ್ದ ಲಿಂಗ ಘಟಸರ್ಪ.
ನಿಜ.